ಆಮೇಲೆ ಅವರೆಲ್ಲ ಮಾತಾಡಿದ್ಮೇಲೆ ನಮ್ಮದು
ಮಾತಾಡೋಣ ಇರ್ಲಿ.
ರೈತ
ತದಾಕಂಬ್ರ ರೈತ ಪಾಯ್ತ ಇರ್ಲಿ, ಎಲ್ಲ ರೈತ.
ಸರ್ ನಮಸ್ಕಾರ.
ನಮಸ್ಕಾರ.
ಹೊಸ್ದಾಗಿ ನಿಮ್ಮ ಒಂದು ಬನ್ನೂರಿನಲ್ಲಿ ಒಂದು ದಾಪುಕಾಲು ಇಡ್ತಿರುವಂಥವ್ರು ತಾವು, ಎಲ್ಲ ಒಂದು ಸಮಾಜ ಸೇವಾ ಮುಖವಾಗಿ ತಮ್ಮ ಏನು ಅಂಗವಿಕಲ ಟ್ರಸ್ಟ್ ಇದೆ, ಇಡೀ ತಾಲೂಕಿನಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಕೂಡ ಪ್ರಶಸ್ತಿ ಎಲ್ಲ ಕಡೆನೇ ಪ್ರಚಾರಕ್ಕೆ ಬರ್ತಾ ಇದೆ, ಪ್ರಶಸ್ತಿ ಇದೆ. ಹಾಗೆಯೇ ಏನು ಹೇಳ್ತೀರಾ ಸರ್? ಮತ್ತು ಹೊಸ್ದಾಗಿ ಈಗ ಏನೋ ಒಂದು ಉದ್ಘಾಟನೆ ಕೂಡ ಮಾಡ್ತಾಯಿದ್ದೀರಾ.
ಅದೇ ಹೊಸ್ದಾಗಿ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮನ ಚಾಮನಹಳ್ಳಿ ಗ್ರಾಮದಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಜನಸೇವೆ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದರಿಂದ ತಾವು ಜನಗಳು ನಮ್ಗೆ ಸಹಾಯ ಎಲ್ಪು ಮಾಡಿದಷ್ಟು ಜನಗಳ ಸೇವೆ ಮಾಡ್ಕೊಂಡು ಮುಂದುವರಿಸಬೇಕು ಅನ್ನೋದೇ ನನ್ನ ಆಸೆ.
ಓಕೆ, ಏನು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀರಾ?
ಅದೇ ಸರ್, ಇದು ಜನಗಳಿಗೋಸ್ಕರ ಜನ ಸೇವೆ ಮಾಡಬೇಕು ಅನ್ನೋದೇ ನನ್ನ ಗುರಿ.
ಹ್ಞೂ ಹ್ಞೂ
ಮೊದಲಿಂದ ಆವಾಗಲಿಂದ ಇದೇ ಉದ್ದೇಶ ಇರೋದು ನನ್ನ ಹತ್ರ, ಜನ ಸೇವೆನೇ ಮಾಡಬೇಕು ಅಂತ. ಅದಕ್ಕೆ ಕಂಪ್ಯೂಟರ್ ಸೆಂಟ್ರು ಉಚಿತವಾಗಿ ಕಲಿಸೋದು, ಇದು ವೃದ್ಧಾಶ್ರಮ ಜನಗಳ ಸೇವೆ ಮಾಡ್ಕೊಂಡು ಹೋಗ್ಬೇಕು.
ಈಗ ಜಮೀನು ತಾವು ಕೂಡ ಒಂದು ಫ್ರೀಯಾಗಿ ಡೊನೇಟ್ ಮಾಡಿದ್ದೀರಾ ರಮೇಶ್ ಅವರೇ.
ಹೌದು ಸರ್, ಕೊಟ್ಟಿದ್ದೀವಿ
ಅದು ಈ ರೈತರಿಗೆ ಮಾದರಿ ತಾವು. ಯಾಕೆಂದರೆ ಒಂದು ಸಂಸ್ಥೆಗೆ ಜಮೀನನ್ನ ಕೊಡುಗೆ ಕೊಡುವಂಥದ್ದು ತುಂಬ ಅಪಾರವಾದಂಥ ಒಂದು ಗೌರವಯುತವಾಗಿರುವಂಥದ್ದು ಮತ್ತು ವಿಶಾಲ ಮನೋಭಾವನೆ ಇರುವಂಥದ್ದು. ಏನು ಹೇಳ್ತೀರಾ ರಮೇಶ್ ಅವರೇ?
ಸರ್. ಯಾಕೆಂದರೆ ನಮ್ಮ ಸ್ನೇಹಿತರು ಇವಾಗ ಜಸ್ಟು ನಾವು ಕೂತ್ಕೊಂಡು ಯೋಚನೆ ಮಾಡೋದಾದ್ರೆ, ಯಾರೋ ಫ್ರೆಂಡು ಬಂದರು ಮಾತಾಡೋಗಿದ್ದಾರೆ, ಇವತ್ತು ಮಾತಾಡಿದರೆ ಬೆಳಿಗ್ಗೆ ಹೋಗೋತ್ತಿಗೆ ಅವನಿಲ್ಲ. ನಮ್ಮ ಏಜ್ನವ್ರೆ. ನಾವೇನು ಸಾಧಿಸ್ತಾ ಇದೀವಿ ಸರ್? ಸಾಧಿಸೋದ್ರೊಳಗೆ ನಾಲ್ಕು ಜನಕ್ಕೆ ಉಪಯೋಗ ಮಾಡೋಣ, ಸಹಾಯ ಮಾಡೋಣ ಅಂತ ನಾವು ಇವರೆಲ್ಲ ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ ಸರ್.
ಹಾಗಾಗಿ ಇವತ್ತು ಶಂಕುಸ್ಥಾಪನೆ ಮಾಡ್ತಾಯಿದ್ದೀರಾ.
ಹೌದು ಸರ್, ಗುದ್ದಲಿ ಪೂಜೆ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಅಂಗವಿಕಲ ಟ್ರಸ್ಟ್ ಕಡೆಯಿಂದ ಏನು ಇವತ್ತು ಸಮಾಜಮುಖಿ ಕೆಲಸಗಳು ಆಗ್ತಾಯಿದೆ.
ಹೌದು ಸರ್,
ತಾವು ಕೂಡ ರೈತ ಸಂಘಟನೆ ಜೊತೆ ಸೇರ್ಕೊಂಡಿದ್ದೀರಾ, ಎಲ್ಲ ಯುವಕ ಮಿತ್ರರು ಇದ್ದಾರೆ, ಗ್ರಾಮಸ್ಥರು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ನಿಮ್ಮ ಕುಲ ಬಾಂಧವರು ಕೈ ಜೋಡಿಸಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಹಾಗೆ ವೆಂಕಟೇಶ್ವರಣ್ಣರ ಏನು ಹೇಳ್ತೀರಾ?
ಏನಿಲ್ಲ, ನಮ್ಮ ಸಿದ್ದರಾಜ್ ಅವರು, ರಮೇಶ್ ಅವರು ಈ ಕೆಲಸ ಮಾಡ್ತಾ ಇರೋದು ಒಳ್ಳೆಯದು ಮತ್ತು ಸಮಾಜಕ್ಕೆ ಗೌರವದ ಕೆಲಸ, ಊರದು ಒಂದು ಗೌರವ.
ಊರಿಗೂ ಒಂದು ಗೌರವ ಅದದು, ಊರ ಒಂದು ಗುರುತ ಅನುಕೂಲ ಆಗುತ್ತೆ, ಇಡೀ ರಾಜ್ಯದಲ್ಲಿ ಗುರುತಿಸುತ್ತೆ, ರಾಜ್ಯ ಸರ್ಕಾರ ಗುರುತಿಸುತ್ತೆ, ಅಧಿಕಾರಿಗಳು ಗುರುತಿಸ್ತಾರೆ.
ಹೌದು ಹೌದು. ಹಾಗಾಗಿ ಈಗ ಇವ್ರು ಮಾಡ್ತಾ ಇರೋ ಅಭಿವೃದ್ಧಿಗೆ ಈ ಕೆಲಸ ಅಂತ ಈ ಕೆಲಸ ಮಾಡಬೇಕು ಅಂದರೆ ಸಾಮಾನ್ಯವಾದ ಕಷ್ಟಪಡ್ತಾವ್ರೆ. ಮುಂದೆ ಒಳ್ಳೇದಾಗಲಿ, ಅಭಿವೃದ್ಧಿನೂ ಆಗಲಿ. ಜೊತೆಗೆ ಇವ್ರು ಮಾಡ್ತಾ ಇರುವಂಥ ಕೆಲಸ ಅತ್ಯಂತ ಉನ್ನತವಾದ ಕೆಲಸ.
ಹೌದು,
ಯಾಕೆಂದರೆ ಜನಸೇವೆ ಮಾಡ್ತೀವಿ ಅಂತ ಅವರು ಆವಾಗಲಿಂದ ನಮ್ಮ ಸಿದ್ದರಾಜ್ ಅವರು ಹೇಳ್ತಾ ಇದ್ದಾರೆ, ಅದೇ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಯಾವತ್ತು ನಾವು ಹೇಳ್ಬೇಕು ಅಂದ್ರೆ ನಾವು ಚಿರಋಣಿ ಅವ್ರಿಗೆ.
ಒಳ್ಳೇದಾಗಲಿ, ಸಹಾಯ ಮಾಡಿ ನೀವು ಕೂಡ ಒಳ್ಳೇದಾಗಲಿ.
ಒಳ್ಳೇದಾಗಲಿ.
ಇವತ್ತೇನು ಗುದ್ದಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿದರೆ
ಕುರಿ ಹಾಕ್ತೀರಾ ಸರ್?
ವೀಕ್ಷಕರೇ, ಇದು ಬನ್ನೂರು ಚಾಮನಹಳ್ಳಿ ಗ್ರಾಮದಲ್ಲಿ ಅಂಗವಿಕಲ ಟ್ರಸ್ಟಿಂದ ನಡೀತಿರುವಂಥ ಒಂದು ಗುದ್ದಲಿ ಪೂಜೆ. ಏನು ಅಂತಂದರೆ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಕ್ಕೆ ಬುನಾದಿ. ಇವತ್ತು ವೃದ್ಧಾಶ್ರಮ ಅನಾಥಾಶ್ರಮ ಬನ್ನೂರು ಟೌನ್ನಲ್ಲಿಲ್ಲ. ಅದನ್ನು ಹೆಗ್ಗಳಿಕೆ ಆದಂಥ ರೈತ ಮಿತ್ರರು ಹಾಗೆಯೇ ಇಲ್ಲಿ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಿ.
ಜೊತೆಗೆ ಅಂಗವಿಕಲರು ಕೂಡ ಬಂದು ಅವ್ರಿಗೆ ಪ್ರೇರೇಪಣೆಯಾಗಿ ಕೆಲಸ ಮಾಡಿಕೊಡ್ತಾ ಇರೋದು ವಿಶೇಷವಾಗಿ ನೋಡ್ಬೋದು.
ಹಾಂ, ಬಿಡಿ ಬಿಡಿ, ಒಂದು ಸ್ವಲ್ಪ ಬಿಡಿ ಬಿಡಿ. ಹ್ಞೂ, ಬನ್ನಿ, ಆಯ್ತಾ? ಹ್ಞೂ, ಎಷ್ಟೇ ಕುಂಕುಮ ಎಲ್ಕ.
ಬರೀ ಮುಂದ್ಕ.